ಹಾ ಹೇಳು ಇವಾಗೇನು?
ಏನೆಲ್ಲ ನಡಿ, ಎರಡೇ ಕಿವಿ ಕೊಟ್ಟು ತಪ್ಪು ಮಾಡ್ದ ದೇವ್ರು. ಐದ್ ಕಿವಿ ಕೊಡ್ಬೇಕಿತ್ತು ನನಗೆ, ಆರು.
ನನ್ ಪಿಕ್ನಿಕ್
ಹ್ಮ್ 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 ಹ್ಮ್
ಅಪ್ಪ ಏನು?
ಅಲ್ಲಿ.
ಸಿದ್ದೇನಹಳ್ಳಿ
ಆಟ ಎಲ್ಲ ಆಡ್ದ?
ಹ್ಮ್
ಯಾಕೋ ಮತ್ತೆ ಬೇಜಾರಲ್ಲಿ ಇದೆಯಲ್ಲ ಇನ್ನ?
ನಂಗೆ
ಏನಾಯ್ತು?
ನಂಗೆ ಜ್ಯೂಸ್ ಬೇಕು.
ಆ
ಮತ್ತೆ ಅವಾಗಲೂ ಕುಡ್ನೆಲ್ಲ ಜ್ಯೂಸ್ ಉಪ್ಪು, ಅದು ನಂಗೂ ಜ್ಯೂಸ್ ಬೇಕು.
ಹಾ ಹಾ ಮನೆಯಿಂದ ಇನ್ನೊಂದ್ಸರಿ ಬರ್ತೀವಲ್ಲ ಅಪ್ಪ, ಹೋಗ್ ಮನೆಯಿಂದ ಬೇರೆ ಬೇರೆ ಆಟ ಸಾಮಾನು ಎತ್ಕೊಬರೋಣ.
ಏನಾರು ಏನ್ ಕರ್ಕೊಂಡ್ ಮತ್ತೆ ಮನೆಯಿಂದ ಕೆಳಗಡೆ ಹಾಸ್ಕೊಳಕ್ ಬಂದು ಈ ತರನ
ಬಾಲ್. ಏನ್ ಅಡ್ಗೆ ಮಾಡೋಣ ಈಗ?
ದಾಲ್ ಚಾವಲು.
ದಾಲ್ ಚಾವಲ್ ಬೇಕಾ? ಕನ್ನಡದಲ್ಲಿ ಹೇಳು, ನಮ್ಗೆ ಹಿಂದಿ ಬೇಡ. ಅಪ್ಪು ಇಳಿ, ಅವಳು ಕುತ್ಕೊಳ್ಳಿ. ಇಳಿ ಅಪ್ಪು.
ಹೌದು ಕೊಡ್ಬೇಕಿತ್ತು.
ನಾವು ಕರ್ಕೊಂಬಂದು ಇಲ್ಲೇ ಆಟ ಆಡ್ಸ್ಬೋದಿತ್ತಲ್ಲ.
ಹಾ, ನನಗೆ ಐದೈದು ಆರಾರು ಕಿವಿ ಕೊಡ್ಬೇಕಿತ್ತು ದೇವ್ರು.
ಹಾ ಹೇಳು ಇವಾಗೇನು?
ಏನೆಲ್ಲ ನಡಿ, ಎರಡೇ ಕಿವಿ ಕೊಟ್ಟು ತಪ್ಪು ಮಾಡ್ದ ದೇವ್ರು. ಐದ್ ಕಿವಿ ಕೊಡ್ಬೇಕಿತ್ತು ನನಗೆ, ಆರು. ನಿನ್ಗೆರಡು, ಅವನ್ಗೆರಡು, ಇವಳ್ಗೆರಡು, ಎಲ್ಲಾರ್ನು ಕರ್
ವಾ, ಯಾಕೆ? ಯಾವಾಗೂ ನೀನು ಅವಳು ಹೇಳದೆ ಕೇಳಿಸ್ಕೊತಿ, ನಿನ್ ಮಗಳ ಮಾತೇ ಕೇಳಿಸ್ಕೊತಿ, ನನ್ ಮಾತು ಕೇಳಿಸ್ಕೊಳವಲೆ. ಅದಕ್ಕೆ ಅಪ್ಪು ಪಪ್ಪ ಯಾವಾಗ ಹಿಂಗೆ ಮಾಡ್ತಾರ ತಾನೇ ಅಪ್ಪು?
ಏನದು? ಏ, ಇದು ಡೀಸೆಲ್ ಮೋಟ್ರ್ ಬಂದ್ಬಿಡದೆ ಇವಾಗ.
ಸ್ಕೂಲ್ ಪಕ್ಕ ಕರ್ಕೊಂಡು ಹೋಯ್ತಾ ಇದ್ರು ನನ್ ಪಿಕ್ನಿಕ್.
ಹಾ ಹ್ಮ್ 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 ಅಲ್ಲಿ ನೋಡಲ್ಲ, ಅಲ್ಲಿ ಆ ಕಡೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬಂದು Sunday, ಮನೇಲೇ ಕೂತು ಕೂತು ಬೋರ್ ಆಗಿತ್ತು ಮಕ್ಕಳಿಗೆಲ್ಲ ಅಂತ ಹೇಳಿ ನಮ್ಮ ಮನೆಯಿಂದನೇ ಸ್ವಲ್ಪ ದೂರದಲ್ಲಿರುವಂಥ ಒಂದು ಪಾರ್ಕ್ಗೆ ಬಂದಿದ್ದೀವಿ. ಹಾಗೆ ಟೈಮ್ ಪಾಸ್ ಮಾಡ್ಕೊಂಡು ಬರೋಣ, ಮನೇಲೇ ಬೋರ್ ಆಗ್ತಿತ್ತು ಅಂತ ಹೇಳಿ ಬಂದಿದ್ದೀವಿ ಪಾರ್ಕ್ಗೆ. ತುಂಬಾ ಚಳಿ ಇದೆ ಹೊರಗಡೆ ಅಂತೇಳಿ ಎಲ್ಲರೂ ಕೂಡ ಸ್ವೆಟರ್ ಎಲ್ಲ ಹಾಕ್ಕೊಂಡು ಬಂದಿದ್ದೀವಿ. ಮತ್ತು ವ್ಲಾಗ್ನ ಎಲ್ಲರೂ ಕೂಡ ಪೂರ್ತಿಯಾಗಿ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ಏನಪ್ಪ ಅದು? ಈ ಕಡೆ ತಿರ್ಗೋ. ಏನಮ್ಮ ಅಪ್ಪ ಏನು?
ಅಲ್ಲಿ
ಹ್ಮ್
ಅಲ್ಲಿ
ಎಲ್ಲ ಆ ಕಡೆಯಿಂದ ಈ ಕಡೆ ಬಂದ್ಬಿಟ್ಟವೆ.
ಅಲ್ಲಿ ಬಂದು ಬನ್ನಿ.
ಅಲ್ಲವೇ ನೋಡ, ಇನ್ನೆಲ್ಲಿ ಇಲ್ಲ ತಾನೆ?
ಫೋನ್ ಬೀಳ್ಸ್ಬಿಟ್ಟಿ ನಡಿ ಅಲ್ಲಿ ಸರಿ, ಅಲ್ಲಿ ನೋಡಲ್ಲಿ, ಏನದ್ ನೋಡಲ್ಲಿ.
ಅದಕ್ಕೆ ನಾನು ಹಿಂದೆನೆ ನಿಂತಿದ್ದೇನೆ.
ಇಲ್ಲಿ ಇಲ್ಲಿ ಅಲ್ಲಿ ಒಳಗಡೆ ನೀರ್ ಒಳಗಡೆ ಆಗೈತೆ ಇದು ಆ ಟರ್ಟಲ್ ಹತ್ರ. ಟರ್ಟಲ್ ನೋಡು, ಎಷ್ಟೊಂದು ನೋಡು. ಸರಿ, ಅಲ್ಲಿ ನೋಡಲ್ಲಿ ಎಷ್ಟು ಟರ್ಟಲ್ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಕಾಣಿಸ್ತಾವ? ಅಲ್ಲಿ ನೋಡೆ ಎಷ್ಟೊಂದವೆ.
ಓಡ್ರಿ ಓಡ್ರಿ. ಇಲ್ಲಿ ಹಾಯ್ ಮಾಡು, ಮಾಡು, ಹಾಯ್ ಮಾಡು.
ಹಾಯ್ ಮಾಡು. ಸಿದ್ದೇನಹಳ್ಳಿ. ಹಾ ಹಾ ಕಾರ್ ಓಡ್ಸವ. ಹಾ ಹಾ ಕಾಲೇಜ್ಗೆ ಕಾರ್.
ಕಾರ್ ತಗೊಂಡ್ ಕಾಲೇಜ್ಗೆ ಹೋಗೋದು.
ಇಲ್ಲಿಗೆ ನಾವು ಇದಕ್ಕಿಂತ ಮೊದಲು ಕೂಡ ಬರ್ತಿದ್ವಿ, ಬಂದಿದ್ದೀವಿ. ಆದರೆ ಈ ಇತ್ತೀಚೆಗಂತೂ ತುಂಬಾ ಇಂಪ್ರೂವ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಈ ಥರ ಮಕ್ಕಳು ಆಟ ಆಡೋದು ಗೇಮ್ಸ್ ಎಲ್ಲ ಯಾವುದೂ ಇರಲೇ ಇಲ್ಲ ಮುಂಚೆ, ಈಗೆಲ್ಲ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು, ಮಕ್ಕಳಂತೂ ತುಂಬಾ ಎನ್ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಆಟಾಡ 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 ಆಟಾಡ. ಸೆಂಟ್ರಲ್ ಆಡ ಅಪ್ಪು. ಸೈಡ್ಗೆ ಹೋಗ್ಬೇಡ, ತಲೆಗೆ ಹೊಡಿತವ. ಸೆಂಟ್ರಲ್ ಆಡು, ಚೆನ್ನಾಗ್ ಆಡ್ತಿ ಹೈಟ್ಗೆ.
ಪಪ್ಪ, ಅಮ್ಮ ಕಾಣಿಸ್ತಾ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ
ಅಮ್ಮ ನಾನು ಅಮ್ಮ ನಾವು ಹಾ ಚೆನ್ನಾಗಿತ್ತು ಇವತ್ತು.
ಚೆನ್ನಾಗಿತ್ತಾ ಇವತ್ತು? ಆಟ ಎಲ್ಲ ಆಡ್ದ?
ಹ್ಮ್
ಯಾಕೋ ಮತ್ತೆ ಬೇಜಾರಲ್ಲಿ ಇದೆಯಲ್ಲ ಇನ್ನ, ಏನಾಯ್ತು?
ನಮ್ಗೆ ನಮ್ಗೆ ಜ್ಯೂಸ್ ಬೇಕು.
ಆ
ಆದರೆ ಅವಾಗ ಕುನ್ನದ ಜ್ಯೂಸ್ ಒಪ್ಪು, ಅದು ನನಗೂ ಜ್ಯೂಸ್ ಬೇಕು.
ಹಾ ಹಾ ಜ್ಯೂಸು ಅಪ್ಪು ಯಾವಾಗ ಕುಡ್ದ? ಜ್ಯೂಸ್ ಎಲ್ಲ ಕುಡಿಬಾರ್ದು, ಚಳಿ ತಾನೇ ಇವಾಗ, ಚಳಿ ಆಯ್ತದೆ.
ಅಯ್ಯೇ ಹ್ಮ್
ಎಲ್ಲೋದ್ರಿ ಇವಾಗ ಅಪ್ಪು ಪಪ್ಪ? ಮ ಅಪ್ಪು ಮತ್ತೆ ಪಪ್ಪ?
ಅಮ್ಮ ಜ್ಯೂಸಲ್ಲಿ ಸಾಗು ಮತ್ತು ಉಳಿಯುತ್ತವೆ.
ಹಾ ಹಾ, ಹುಳ ಇರ್ತವೆ ಜ್ಯೂಸಲ್ಲಿ, ಕುಡಿಬಾರ್ದು.
ಜ್ಯೂಸಲ್ಲಿ. ಹ್ಮ್ ಅವಯ್ಯ ಬಾಯಿಗೆ ಹೋಗಿ ಅವಯ್ಯ ಬಾಯಿಗೆ ಹೋಗಿ ಕಸ್ಕೊಂಡು ತಿನ್ಕೊಬಿಡ್ತವ.
ಹಾ, ನೆಗಡಿ ಬರ್ತದೆ. ಹಾ ಹಾ ಹಾ, ನಿನ್ನ ತಿನ್ಕೊಬಿಡ್ತವೆ ಹುಳ.
ಗೊಪ್ಪುಟ್ಟು ತಿನ್ಕೊಬಿಡ್ತಾನೆ.
ಹಾ, ಅದಕ್ಕೆ ಜ್ಯೂಸ್ನ ಕುಡಿಬಾರ್ದು.
ಗೊತ್ತು.
ಹ್ಮ್
ಕುತ್ಕೊಂಡು ಮತ್ತೆ ಆಮೇಲೆ ಲಾಲಿಪಾಪ್ ತಿಂದೆ.
ಹಾ ಹಾ ಹಾ
ಆಮೇಲೆ ಉಯ್ಯ ಬರೈತೆ.
ತಿನ್ಬಾರ್ದು, ಕುರ್ಕುರೆನು ತಿನ್ಬಾರ್ದು, ಲಾಲಿಪಾಪು ತಿನ್ಬಾರ್ದು, ಆಯ್ತಾ?
ಆಮೇಲೆ ಜ್ಯೂಸು ಕುಡ್ಬೇಕು.
ಹಾ,
ಆಮೇಲೆ ಐಸ್ ಕ್ರೀಮು ತಿನ್ಬೇಕು.
ಚಳಿ ಆಯ್ತದ ನಿನ್ಗೆ? ನಿನ್ಗೆ ಚಳಿ ಆಯ್ತದ?
ಆಮೇಲೆ ತಿಂಡಿಗಳನ್ನು ತಿನ್ಬೇಕು.
ಏನು?
ಅಮ್ಮ, ಅಪ್ಪು ಕುಡಿತು ಕುಡಿತಾನೆ ಅದು.
ಆ ಏನ್ ಕುಡಿತವನೆ?
ಅದು
ಬತ್ತವ್ ನೀರು, ಬಬಲ್ಸ್ ತತ್ತವ್ ನೀರು.
ನಾನು ಫಸ್ಟ್. ನಾನೆಲ್ಲ ಸಿವಂದ ಹೇಳು.
ನೀನೆಲ್ಲ ಸಿವಂದೆ
ಅಂದಾಜು.
ಇಪ್ಪತ್ತು
ಬಬಲ್ಸು ಏಕ್ಯಾ? ಓಪನ್ ಮಾಡು. ಚಿಕ್ಕ ಮಕ್ಳಂಗೆ ಏನಾನ ತಗೊಂಡ್ಬಿಡ್ತೀನಿ.
ಸರಿ.
ವಾವ್, ಏಯ್, ಆ ಕಡೆ ಅಲ್ಲಿ ದೂರ ನಿಂತ್ಕೊಂಡ್ ಮಾಡು, ದೂರ ನಿಂತ್ಕೊಂಡ್
ಹಾಕ್ ಈಗ ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ.
ಇಲ್ಲಿ ನಿಂತ್ಕೊಂಡ್ ಮಾಡು, ಹಂಗೋಯ್ತವೆ.
ಸರಿಮಾ.
ಹತ್ರಕ್ಕೆ ಹತ್ರಕ್ಕೆ
आफिया छी, चल इधर। नहीं, इधर आओ, वहाँ डस्टबिन है बेटा, इधर आओ, दूर खड़े रहो, वहाँ रस्सी है।
ಹಿಂದಕ್ ಬಾ ಅಪ್ಪು, ಹಿಂದಕ್ ಬಾ. ಹಾ ಸಾಕು ಬಾ, ಬಾರ ಸಾಕು,
या इधर आके वो बाहर आ जाएगी, इधर आ जा बेटा।
ಅದೇ ಬರ್ತದ ಬಾ.
ಏನಾಗುತ್ತೆ ಅಂದರೆ ಪ್ರತಿ ಸರಿ ಬಂದಾಗಲೂ ಕೂಡ ನೆಕ್ಸ್ಟ್ ಟೈಮ್ ಬರುವಾಗ ಏನಾದರೂ ಮಕ್ಕಳಿಗೆ ಆಟ ಆಡೋ ಥರ ಬಾಲು ಏನಾದರೂ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಹೋಗ್ತೀವಿ. ಮತ್ತು ನೆಕ್ಸ್ಟ್ ಟೈಮ್ ಬಂದಾಗಲ ಮತ್ತೆ ಮರ್ತ್ಕೊಂಡು ಬಂದಿರ್ತೀವಿ, ಏನೂ ತೊಗೊಂಡೇ ಬಂದಿರಲ್ಲ. ಈ ಸರಿನೂ ಕೂಡ ಹಾಗೆ ಆಯಿತು. ಬಂದಮೇಲೆ ಅನಿಸ್ತು ಏನಾದರೂ ತೊಗೊಂಡು ಬರಬೇಕಿತ್ತು, ಮಕ್ಕಳು ಚೆನ್ನಾಗಿ ಆಟ ಆಡ್ತಿದ್ರು ಅಂತ ಹೇಳಿ.
ನನ್ಗೆ ತಿಂಡಿ ಬೇಕು.
ಕಾಸು ಕೊಡ್ತೀನಿ, ಆ ಮೂಲೆಯಲ್ಲಿ ಅಲ್ಲಿ ಅಂಗಡಿ ಐತೆ, ಹೋಗ್ತಿರೋ. ಹಾಂ.
ಕೊನೆಗೂ ಸ್ವೆಟರ್ ಹಾಕೊಳ್ದೆ ಹೋದ ನೋಡು ಕಳ್ಳನ್ ಮಗ.
ಕ್ಯಾಚ್, I catch ಹಿಡ್ಕೋಬೇಕು ನೀನು.
ಹೋಯ್ತು ಪಪ್ಪ, ನಂದು ಬರೋದೇ ಇಲ್ಲ.
ಮ್ಯಾಚಸ್ ಹಿಂಗೆ ಹಿಂಗೆ ಸಿ ಮ್ಯಾಚ್. ಅಪ್ಪು ಓಡು. ಹೊಡ್ದಾಕ್ಬಿಟ್ಟ.
ತಗೊಂಡ್ ಬರೋಣ.
ಹ್ಮ್
ಇವೆಲ್ಲರಲ್ಲಿ ಸಿಗೋದೇ ಆಯ್ತಲ್ಲ.
ಮನೆಯಿಂದ ಇನ್ನೊಂದ್ಸರಿ ಬರ್ತೀವಲ್ಲ ಅಪ್ಪ, ಹೋಗ್ ಮನೆಯಿಂದ ಬೇರೆ ಬೇರೆ ಆಟ ಸಾಮಾನು ಎತ್ಕೊಬರೋಣ.
ಏನಾರು ಏನ್ ತರನ ಗೊತ್ತೇ, ಮನೆಯಿಂದ ಕೆಳಗಡೆ ಹಾಸ್ಕೊಳಕ್ ಒಂದು ಈ ತರನ.
ಬಾಲ್. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Bhavya Santosh YouTube channel.
ಎಲ್ರಿಗೂ
ಏನು ಹೇಳು, ಏನು
ಹೇಳ್ತಾ ಇದ್ದೀನಿ ನಿನ್ ಜೊತೆ.
ಹೇಳು ಹೇಳು ಮತ್ತೆ ಹೇಳು, ಏನು ಹೇಳು?
ಆ ಎಲ್ಲ ನಮಸ್ಕಾರ ಎಲ್ರಿಗೂ, ಪ್ರೀತಿಯ ಭವ್ಯ ಸಂತೋಷ ಅಂತ ಹೇಳ್ದೆ.
ಹಾಂ ಹಂಗೆ ಹೇಳದ್ನಾ? ಸರಿ, ಎಲ್ರಿಗೂ ಹಾಯ್ ಮಾಡು.
ಹಾಯ್,
ಎಲ್ಲರೂ ಹೇಗಿದ್ದೀರಾ ಅಂತ ಕೇಳು.
ಎಲ್ಲರೂ ಹೇಗಿದ್ದೀರಾ?
Welcome back to Bhavya Santosh YouTube channel.
ನಮ್ಮ ಅಮ್ಮನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏನು ಅಡುಗೆ ಮಾಡೋಣ ಈಗ? ಏನು ಅಡುಗೆ ಮಾಡೋಣ? ಏನು ಬೇಕು ಹೇಳು ಊಟ?
ದಾಲ್ ಚಾವಲು,
ದಾಲ್ ಚಾವಲ್ ಬೇಕಾ? ಕನ್ನಡದಲ್ಲಿ ಹೇಳು, ನಮಗೆ ಹಿಂದಿ ಬೇಡ.
ದಾಲ್ ಚಾವಲು,
ಕನ್ನಡದಲ್ಲಿ ಹೇಳು. ದಾಲ್ ಅಂದರೆ ಏನು, ಚಾವಲ್ ಅಂದರೆ ಏನು?
ದಾಲು ಮತ್ತು ಅನ್ನ
ದಾಲ್ ಅಂದರೆ ಏನು ಕನ್ನಡದಲ್ಲಿ ಹೇಳು. ಸಾಂಬಾರ್.
ಸಾಂಬಾರು.
ಅನ್ನ ಸಾರು ಬೇಕಾ?
ಹಾಂ,
ಬೇಡ. ಮುದ್ದೆ ಬೇಡವಾ ರಾತ್ರಿಗೆ?
ನಾ
ನೈಟಲ್ಲಿ ಮುದ್ದೆ ತಿನ್ನಲ್ವಾ?
ನಾ ನಾ ದಾಲ್ ಚಾವಲ್ ತಿಂತೀನಿ.
ಹಾಂ, ಮುದ್ದೆ ತಿನ್ಬೇಕು. ನೋ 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 ಬೇಬಿ, ಮುದ್ದೆ ತಿನ್ನಬೇಕು. ನಾನೀಗ ಮುದ್ದೆ ಮಾಡ್ತಾಯಿದ್ದೀನಿ. ಏನು ಹೇಳು ಊಟ? ಮುದ್ದೆ, ಇದ್ಕಿದ ಬೇಳೆ ಸಾಂಬಾರ್, ಅನ್ನ.
ಅನ್ನ.
ಓಕೆ,
ಓಕೆ, ಡನ್.
ಹೆಲ್ಪ್ ಮಾಡ್ತೀಯಾ ನನಗೆ ಅಡುಗೆ ಮಾಡೋಕ್ಕೆ?
ಹಾಂ,
ಏನು ಹೆಲ್ಪ್ ಮಾಡ್ತೀಯಾ? ಏನೇನು ಹೆಲ್ಪ್ ಮಾಡ್ಕೊಡ್ತೀಯಾ?
ಎಲ್ಲಿ ಮಾಡ್ತೀನಿ?
ಏನು ತರಕಾರಿ ಕಟ್ ಮಾಡ್ತೀಯಾ?
ತರಕಾರಿ ಕೊಡೋದು. ತರಕಾರಿ ಕೊಡೋದು.
ಕೊಡೋತ್ಯಾ? ಎಲ್ಲಿಂದ ಕೊಡ್ತೀಯಾ ತರಕಾರಿನ? ಮನೇಲಿ ಆಯ್ತಲ್ಲ ತರಕಾರಿ. ತರಕಾರಿ ಕೊಡೋದಂದ್ರೆ ಫ್ರಿಜ್ಜಿಂದ ಎತ್ತಿ ನನ್ನ ಕೈ ಕೊಡೋದು, ಅದು ಒಂದು ಕೆಲಸನಾ?
ತರ್ಲೆ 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 ತರ್ಲೆ. ಹ್ಮ್, ಬನ್ನಿ, ಇವತ್ತು ನಾನು ಅಡುಗೆಗೆ ಇದ್ಕದ ಬೇಳೆ ಸಾಂಬಾರು ಮತ್ತು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇದ್ಕಿದ ಬೇಳೆ ಎಲ್ಲ ಮಧ್ಯಾಹ್ನನೇ ಇತ್ತಿಕೊಂಡು ನೀಟಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಟಾಫಟ್ ಅಂತ ಬೇಗ ಅಡುಗೆ ಮಾಡೋದಷ್ಟೇ ಕೆಲಸ. ಬನ್ನಿ, ವ್ಲಾಗ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ವ್ಲಾಗ್ನು ಕೂಡ ಕಂಟಿನ್ಯೂ ಆಗಿ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ.
ಆಲ್ಮೋಸ್ಟ್ ಎಲ್ರಿಗೂ ಇದ್ಕಿದ ಬೇಳೆ ಸಾಂಬಾರು ರೆಸಿಪಿ ಗೊತ್ತೇ ಇರುತ್ತೆ ಅಂದ್ಕೊಂಡಿದ್ದೇನೆ. ಆದರೆ ನಾನು ಯಾವ ರೀತಿಯಾಗಿ ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಯಾರಿಗಾದರೂ ಒಬ್ರಿಗಾದರೂ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಫಸ್ಟಿಗೆ ಮೊದಲೇ ಒಂದಿನ ಮುಂಚೆನೇ ಅವರೆಕಾಳನ್ನೆಲ್ಲ ತೊಗೊಂಡು ಬಂದು, ಅವರೆಕಾಯಿನ ತೊಗೊಬಂದು ಅದನ್ನೆಲ್ಲ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ನೀರಲ್ಲಿ ನೆನೆಯೋಕ್ಕಿಟ್ಟು ನೆಕ್ಸ್ಟ್ ಡೇ ಅದನ್ನು ನೀಟಾಗಿ ಇತ್ಕಿ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಸಾಂಬಾರು ಮಾಡೋದಕ್ಕಾಗೋದು. ನೆಕ್ಸ್ಟ್ ಈಗ ನಾನಿಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತೇಳಿ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪಾತ್ರೆ ತೊಗೊಂಡು ಅದನ್ನು ಮಸಾಲೆನ ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ದಂಥ ಈರುಳ್ಳಿ, ಬೆಳ್ಳುಳ್ಳಿ, ಖಾರಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಮೆಣಸು, ಶುಂಠಿ, ಸ್ವಲ್ಪ ಕಡಲೆ, ಒಂದೇ ಒಂದು ಸಣ್ಣದಾಗಿರೋಂಥ ಟೊಮಾಟೊ ಎಲ್ಲನೂ ಹಾಕಿ ಈರುಳ್ಳಿ ಸ್ವಲ್ಪ ಬಾಡೋವರೆಗೂ ಫ್ರೈ ಮಾಡ್ಕೋಬೇಕು ಚೆನ್ನಾಗೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ತೆಂಗಿನಕಾಯಿನ ಹಾಕ್ಕೊತೀನಿ ಸ್ವಲ್ಪ. ಅದನ್ನೇನು ಜಾಸ್ತಿ ಫ್ರೈ ಮಾಡೋದಕ್ಕೆ ಏನು ಬೇಡ. ಮತ್ತು ಲಾಸ್ಟಲ್ಲಿ ಪುದೀನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಇಟ್ಕೋಬೇಕು. ತಣ್ಣಗಾದಮೇಲೆ ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಧನಿಯಾ ಪೌಡರು ಮತ್ತು ಕೊತ್ತಂಬರಿ ಸೊಪ್ಪು, ನೀರನ್ನ ಹಾಕ್ಕೊಂಡು ಚೆನ್ನಾಗಿ ನೈಸಿಗೆ ರುಬ್ಕೋಬೇಕು ಮಸಾಲೆನ. ರುಬ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದಾದಮೇಲೆ ಈಗ ಕುಕ್ಕರ್ಗೆ ಕುಕ್ಕರಲ್ಲೇ ಮಾಡ್ತಾ ಇರೋದ್ರಿಂದ ನಾನು ಪಾತ್ರೆಯಲ್ಲೂ ಕೂಡ ಮಾಡ್ಬೋದು, ಕುಕ್ಕರಲ್ಲೂ ಕೂಡ ಮಾಡ್ಬೋದು. ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದ್ಕಿದ ಅವರೆಕಾಳು ಏನಿರುತ್ತೆ ಅದನ್ನು ಒಂದ್ಸರಿ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೋಬೇಕು. ಇದರಲ್ಲಿರುವಂಥ ಈ ಕಾಳಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ನಾನು ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಹಾಕ್ಕೊತಾ ಇದ್ದೀನಿ. ಇದನ್ನು ತರಕಾರಿ ಹಾಕಿಲ್ಲ ಅಂದರೂ ಕೂಡ ಆಗುತ್ತೆ. ತರ್ ಇದು ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅವೆರಡನ್ನೂ ಹಾಕಿ ಮತ್ತು ಮ ರುಬ್ಕೊಂಡಿರೋಂಥ ಮಸಾಲೆನ ಹಾಕಿ, ಹಾಗೆ ಸಾಂಬಾರಿಗೆ ನೀ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಹಾಕೋಬೇಕಾಗುತ್ತೆ. ಇದು ಬೆಂದ ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ, ಹಾಗಾಗಿ ಸ್ವಲ್ಪ ತೆಳುಗೆ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಇದು ಮುದ್ದೆ ಅನ್ನಕ್ಕೆ ಆದರೆ ಸ್ವಲ್ಪ ತೆಳುಗೆ ಇದ್ರೆ ನಡೆಯುತ್ತೆ. ಈ ಥರ ಚಪಾತಿ, ದೋಸೆ ಇದಕ್ಕೆ ಕಾಂಬಿನೇಷನ್ ಆಗಿ ತೊಗೊತೀವಿ ಅಂದರೆ ಸ್ವಲ್ಪ ಗಟ್ಟಿಗಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಈ ನೀರೆಲ್ಲ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ತೆಗೆಸಿದ್ರೆ ಸಾಕಾಗುತ್ತೆ. ಎರಡೂ ಕೂಡ ಜಾಸ್ತಿನೇ ಆಗುತ್ತೆ, ಬೇಗ ಬೆಂದ್ಕೊಬಿಡುತ್ತೆ ಕಾಳು, ಬದನೆಕಾಯಿ, ಆಲೂಗಡ್ಡೆ ಎಲ್ಲ.
ಎರಡು ವಿಷಲ್ ಕೂಗೋಕ್ಕಿಂತ ಮುಂಚೆನೇ ಇಳಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಾಂಬಾರು ರೆಡಿಯಾಗಿದೆ ಅಂತೇಳಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗಂತೂ ಅವರೆಕಾಳು ಸೀಸನು ನಡೀತಾ ಇರೋದ್ರಿಂದ ಮನೆಯಲ್ಲಿ ಒಂದು ಸರಿನಾದರೂ ಅವರೆಕಾಯಿನ ಕಾಳುಗಳನ್ನ ತಂದು ಈ ಥರ ಸಾಂಬಾರು ಮಾಡಿಕೊಂಡು ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ತಿಂತಾ ಇರಬೇಕಂತ ಅನಿಸುತ್ತೆ. ಹಾಗೆ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಪೂರ್ತಿಯಾಗಿ ನನ್ನ ವ್ಲಾಗ್ನ ನೋಡಿದ್ದೀರ ಎಲ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತಾ, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದ್ಕಿದ ಬೇಳೆ ಸಾಂಬಾರು ಜೊತೆ ಈ ಥರ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಹಾಗೆ ಕಳೆದೋಗ್ಬಿಡ್ತೀವಿ ಅನಿಸುತ್ತೆ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.